ನಮಸ್ತೆ, ಹ್ಯಾಪಿ ಮಾರ್ನಿಂಗ್, ಎಕ್ಸಲೆಂಟ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಮ್ಮ ಸೆವೆನ್ ಚಕ್ರ ಸೀರೀಸಲ್ಲಿ ಇವತ್ತು ಆರನೇ ಚಕ್ರ ಥರ್ಡ್ I, ಆಜ್ಞಾ ಚಕ್ರ ಅಂತೇಳಿ ಕರಿತೀವಿ. ಇದು ನಮ್ಮ ಎರಡು ಉಬ್ಬುಗಳ ಮಧ್ಯದಲ್ಲಿ ಲೊಕಾಲಿಕೇಟ್ ಆಗಿರುತ್ತೆ. ಇದು ನಮಗೆ ಬ್ಯಾಲೆನ್ಸ್ ಆಗಿದ್ದಾಗ ಏನಿರುತ್ತೆ, ಒಂದು ಸ್ಪಿರಿಚುವಲ್ ವೇನಲ್ಲಿ ಇರ್ತೀವಿ ನಾವು, ನಮ್ಮ ಅಂತಃಪ್ರಜ್ಞೆ ಎಚ್ಚರವಾಗಿರುತ್ತೆ. ಅದೇ ಇಂಬ್ಯಾಲೆನ್ಸ್ ಆದಾಗ ಬೇಡದೇ ಇರೋಂಥ ಸಮಸ್ಯೆಗಳು ನಮ್ಮ ತನಕ ಬರುತ್ತೆ, ನೆಗೆಟಿವ್ ಫೀಲ್ ಆಗುತ್ತೆ. ಈ ಬ್ಲ್ಯಾಕ್ ಮ್ಯಾಜಿಕ್ಕು ಅದೆಲ್ಲ ಹೇಳ್ತೀವಲ್ಲ, ಅದೆಲ್ಲ ಲ ಆರಂಭ ಆಗೋದೇ ಅಲ್ಲಿಂದ. ಯಾವಾಗ ನಮ್ಮ ಥರ್ಡ್ ಚಕ್ರ ಇದ ಥರ್ಡ್ I ಚಕ್ರ ಬ ಇಂಬ್ಯಾಲೆನ್ಸ್ ಆಗುತ್ತೆ, ಆವಾಗ ಬ್ಲ್ಯಾಕ್ ಮ್ಯಾಜಿಕ್ಕು, ನೆಗೆಟಿವ್ಸು ಎಲ್ಲ ಬೇಗ ನಮಗೆ ಅಟ್ರಾಕ್ಟ್ ಆಗುತ್ತೆ. ಸೊ ನಮ್ಮ ಥರ್ಡ್ ಐನ ನಾವು ಯಾವಾಗೂ ಆ್ಯಕ್ಟಿವೇಟ್ ಆಗಿ ಇಟ್ಕೊಬೇಕು. ಹೇಗೆ ಆ್ಯಕ್ಟಿವೇಟ್ ಆಗಿ ಇಟ್ಕೊಳ್ಳೋದು? ಅದು ಯಾವ ಕಲರಲ್ಲಿರುತ್ತೋ ಆ ಕಲರ್ನ ಯೂಸ್ ಮಾಡ್ಬೋದು, ಅಥವಾ ಮೆಡಿಟೇಷನ್ ಮಾಡ್ಬೋದು, ಧ್ಯಾನ, ಪ್ರಾಣಾಯಾಮ ಎಲ್ಲ ಮಾಡೋದ್ರ ಮೂಲಕ ಅದನ್ನು ಆ್ಯಕ್ಟಿವ್ ಮಾಡ್ಕೊಳ್ಬೋದು. ನಮ್ಮ ವಿಡಿಯೋ ನೋಡ್ತಾ ಇರೋದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.